ಗಣಪ್ಪ ಹೋದ ಜೋಕುಮಾರ ಬಂದ. Nammura Suddi ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಡಾಕ್ಟರ್ ಚಂದ್ರಶೇಖರ್ ಕಾಳನ್ನವರ್. ಪ್ರಿಯ ವೀಕ್ಷಕರೇ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವ ಏಕೈಕ ದೇಶ ನಮ್ಮ ಭಾರತ. ಈ ದೇಶದಲ್ಲಿ ವಿವಿಧ ಪ್ರಾಂತ್ಯಗಳಲ್ಲಿ ವಿವಿಧ ಸಂಸ್ಕೃತಿ ಪರಂಪರೆಗಳನ್ನು ಆಚರಿಸುತ್ತಾ ಬಂದಿರುವ ಒಂದು ದೇಶ ಭಾರತ. ಇಂದಿನವರೆಗೂ ಕೂಡ ನಾವು ಅನೇಕ ಪ್ರಾಂತ್ಯಗಳಲ್ಲಿ ಭಿನ್ನತೆಯಲ್ಲಿ ವೈವಿಧ್ಯತೆಯನ್ನು ಕಾಣುವಂಥ ಈ ದೇಶದಲ್ಲಿ ಒಂದು ವಿಶಿಷ್ಟವಾದ ಆಚರಣೆ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಕೂಡ ಆಚರಿಸುತ್ತಾ ಬಂದಿರುವುದು ನಾವು ಕಾಣುತ್ತೇವೆ. ಆ ವಿಶೇಷ ಹಬ್ಬವೇ ಜೋಕುಮಾರಸ್ವಾಮಿ ಹಬ್ಬ. ಜೋಕುಮಾರನ ಹಾಡುಗಳನ್ನು ಹಾಡುತ್ತಾ ಗ್ರಾಮೀಣ ಪ್ರದೇಶದ ಮಹಿಳೆಯರು ಏಳು ಗ್ರಾಮಗಳನ್ನು ಸುತ್ತಿ ಪ್ರತಿಯೊಂದು ಮನೆ ಮನೆಗೆ ಭೇಟಿಯನ್ನು ನೀಡುತ್ತಾ ಮನೆಯ ಅಂಗಳದಲ್ಲಿ ಇಟ್ಟುಕೊಂಡು ಜೋಕುಮಾರ ಸ್ವಾಮಿ ಕಥಾಲೀಲೆಯನ್ನು ಆಡುತ್ತಾ ಜೋಕುಮಾರನನ್ನು ಮೆರೆಸುವ ಪರಂಪರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಂಡುಬರುತ್ತದೆ. ಹಾಗಾದರೆ ಬನ್ನಿ, ಜೋಕುಮಾರ ಸ್ವಾಮಿಯ ಹಬ್ಬದ ಹಿನ್ನೆಲೆಯನ್ನು ತಿಳಿಯೋಣ.
ಬಣದ ಚೌಡ ವರ್ಷಾರ ಹಾವಿನ ಹೂವಿನ ಬಾರ ಕೋಲ ರೈರರ್ ಬಂಡಿ ಹದಿನಾರ ಜೋಕುಮಾರ ಹೂವಿನ ಬಾರ ಕೋಲ ರೈರ ಬಂಡಿ ಹದಿನಾರ ನನ್ನ ಕುಮ್ರ ಒಂದಿಂಗೈನ ಕರೆ.
ಗಣೇಶ ವಿಸರ್ಜನೆಯ ನಂತರ ಭಾದ್ರಪದ ಮಾಸದ ಅಷ್ಟಮಿಯ ದಿನ ಜೋಕುಮಾರ ಸ್ವಾಮಿ ಜನಿಸುತ್ತಾನೆ. ಈ ಜೋಕುಮಾರ ಸ್ವಾಮಿಯ ಮೂರ್ತಿಯನ್ನು ಹುತ್ತದ ಮಣ್ಣು ಹಾಗೂ ಎಣ್ಣೆಯ ಸಮ್ಮಿಶ್ರಣದ ಇಂದ ತಯಾರಿಸಿ ಬೇವಿನ ಎಲೆಗಳಿಂದ ಈತನನ್ನು ಶೃಂಗರಿಸುತ್ತಾರೆ. ಜೋಕುಮಾರ ಸ್ವಾಮಿ ಹುಟ್ಟಲಿ, ಲೋಕವೆಲ್ಲ ಬೆಳಗಲಿ, ಆ ತಾಯಿಯ ಹಾಲು ಕರೆಯಲಿ, ಕಟ್ಟಿದ ಮೊಸರು ಕಟೆಯಲಿ ನಮ್ಮ ದೇವಿ ಎಂದು ಹೀಗೆ ಬಹಳ ಸುಮಧುರವಾದ ಜೋಕುಮಾರ ಸ್ವಾಮಿಯ ಹಾಡುಗಳನ್ನು ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ಜೋಕುಮಾರ ಸ್ವಾಮಿಯನ್ನು ಹೊತ್ತುಕೊಂಡು ಹಾಡುವ ಜನಪದ ಶೈಲಿಯನ್ನು ಸೊಗಸಾಗಿ ಬಂದಿರುವ ಈ ಒಂದು ಹಬ್ಬದ ವಿಶೇಷತೆಯನ್ನು ನಾವು ಕಾಣಬಹುದು.
ಮತ್ನ ಯಾವ ತುಳದಾನ ಮತ್ನ ಯಾವ ತುಳದಾನ ಜೋಕುಮಾರ ಯಾವ ತುಳದಾನ ಕೊಮರಾಗ.
ಕರ್ನಾಟಕ ಸಂಸ್ಕೃತಿಯಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಒಂದು ಜೋಕುಮಾರ ಸ್ವಾಮಿಯ ಪರಂಪರೆಯನ್ನು ನಾವು ವಿಭಿನ್ನವಾಗಿ ನೋಡುವಂಥ ಒಂದು ಸಂಸ್ಕೃತಿ ನಮ್ಮದಾಗಿದೆ. ವಿಶೇಷವಾಗಿ ಜೋಕುಮಾರ ಸ್ವಾಮಿಯ ಹಾಡುಗಳು, ಆ ಹಾಡುಗಳಲ್ಲಿರುವ ನಮ್ಮ ನೆಲಮೂಲ ಸಂಸ್ಕೃತಿಯ ವಿಚಾರಗಳನ್ನು ಕೂಡ ನಾವಿಲ್ಲಿ ತಿಳಿದುಕೊಳ್ಳಬಹುದು ಅನ್ನುವಂಥದ್ದನ್ನು ಒಂದು ಜೋಕುಮಾರ ಸ್ವಾಮಿಯ ಒಂದು ಪದವನ್ನು ನಾವಿಲ್ಲಿ ಗಮನಿಸಬಹುದು. ಅಡ್ಡಡ್ಡ ಮಳೆ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡ್ಡುಗಳೆಲ್ಲ ಐನಾಗಿ ಜೋಕುಮಾರ ಸ್ವಾಮಿ ಎಂಬ ಆ ಹಾಡು ಏನಿದೆಯಲ್ಲ, ನಮ್ಮ ಗ್ರಾಮೀಣ ಪರಂಪರೆಯ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ಬಿಂಬಿಸುವ ಜೋಕುಮಾರ ಸ್ವಾಮಿಯ ಒಂದು ಹಬ್ಬ ಇವತ್ತು ವಿಶಿಷ್ಟವಾಗಿ ಉಳಿದುಕೊಂಡು ಬಂದಿದೆ. ತಂತ್ರಜ್ಞಾನ ಯುಗದಲ್ಲಿ ಇಂಥ ನಮ್ಮ ದೇಶೀಯ ಸಂಸ್ಕೃತಿಯ ಹಬ್ಬಗಳನ್ನು ಮುಂದಿನ ತಲೆಮಾರಿಗೆ ಕೊಂಡೊಯ್ಯುವ ಅವಶ್ಯಕತೆ ಇವತ್ತು ನಿಮ್ಮೆಲ್ಲರ ಮೇಲೆ, ನಮ್ಮೆಲ್ಲರ ಮೇಲೆ ಇದೆ ಅನ್ನುವಂಥ ಮಾತನ್ನು ಹೇಳುತ್ತಾ ಜೋಕುಮಾರ ಸ್ವಾಮಿಯ ಹಿನ್ನೆಲೆಯನ್ನು ನಾವು ಮತ್ತಷ್ಟು ತಿಳಿದುಕೊಳ್ಳೋಣ. ಬನ್ನಿ ನಮ್ಮೊಂದಿಗೆ.
ಮಗನ ಆಡಲಿಲ್ಲ ಜೋಕುಮಾರ ಎಡಗೇಲಿ ನವದೇವಿ ಮಗನ ಆಡಲಿಲ್ಲ.
ಅಷ್ಟಮಿ ದಿನ ಹುಡ್ತಾನೆ ರೀ ಅವ. ಅಲ್ಲೇ ಗಣಪತಿ ಮನ್ಯಾಗ ಮಣ್ಣು ತೊಗೊಂಬರ್ತೀವಿ ರೀ. ಅವತ್ತು ಬೆಳಗ್ಗೆ ಹುಡ್ತಾನೆ ರೀ ಅವ ಅಷ್ಟಮಿ ದಿನ. ಗಣಪ ಇರುಕಲ್ಲೇನ ಅವ ಊರಾಗ ಹೋಗ್ತಾನೆ ರೀ. ಎಲ್ಲ ಜ ಬಾಬುದ ಮನೆ ಅಡ್ಡಾಡ್ತೇವೆ ರೀ, ದೇಸಾಯರ ಮನೆ, ಕುಲಕರ್ಣಿ ಮನೆ, ಅವೆಲ್ಲ ಅಡ್ಡಾಡ್ತೇವೆ ರೀ ಅವತ್ತು ರೀ. ಮರುದಿನ ಊರು ಆಡ್ತೀವಿ ರೀ. ಏಳು ದಿನ ಅಡ್ಡಾಡ್ತೇವೆ ರೀ ಅವ್ನ ಕರ್ಕೊಂಡು. ಎಲ್ಲ ಒಕ್ಕಲಿಗರ ಮನೆ ಅವು ಎಲ್ಲ. ಹಳೆ ಮುಚ್ಕಂಡಿ ರೀ, ಹವೇಲಿ, ಹಿರಾಪುರ, ಮುರ್ನಾಳು. ಈಗ ಅಂಕಾರ ಹೊಳಿ ಬಂದೈತೆ ರೀ, ಹೊಳಿ ಹೆಚ್ಚಕ್ಕೆ ಹೋಗೋದೇ ಇಲ್ಲ ರೀ. ಅಲ್ಲಿ ಸಾಳಗುಂದಿ ಕದಾಪುರ ಇದ್ದು ರೀ ಅವಾಗ ನಮ್ಮ ಅವ್ವಾರು ಇದ್ದಾಗ ಹೋಗ್ತಿದ್ದೀವಿ ರೀ ಅಲ್ಲಿ. ಈಗ ನೀರು ಬಂದೈತಲ್ಲ ರೀ, ಎಲ್ಲಿ ಹೋಗೋದಾಗೋದಿಲ್ಲ ರೀ. ಹ್ಞೂ ರೀ. ಏನು ರೀ, ಅವರವ್ವ ಸಿರ್ಬಳ್ಕಿಯವ್ರಿ ಅವ್ರ ತಾಯಿ. ಏನು ರೀ, ಅವ ಏಳು ದಿನದಾಗ ಏಳು ಪಟ್ನ ಆಳ್ಯಾನ್ರಿಪ್ಪ. ಏನು ರೀ, ಅವರವ್ವ ಕಡ್ಗೋಲಿಲಿ ತಿಳ್ದಾಳ್ರಿ ಅವ್ರು. ಅವನದೊಂದು ಕಣ್ಣು ಕುಡ್ರಿ. ಏನು ರೀ, ಏಳು ಊರಾಗ ಏಳು ಪಟ್ನ ಆಳಿ ಹೋಗ್ಯಾನ ರೀ ಅವ. ಹ್ಞೂ ರೀ. ಹಾಡು ಹಾಡ್ತೀವಿ ರೀ ಇದು ಬೆಣ್ಣೆ ಹಚ್ತಾರೆ ರೀ ಅವಂಗ. ಮತ್ತು ಮೆಣ್ಸಿನ್ಕಾಯಿ, ಉಪ್ಪು, ಎಣ್ಣೆ, ರೊಟ್ಟಿ ಎಲ್ಲ ಕೊಡ್ತಾರೆ ರೀ. ನಾವು ನುಚ್ಚು ಅದು ಕೊಟ್ಟು ಅವ್ರಿಗೆ ಕೊಡ್ತೇವೆ ರೀ. ನುಚ್ಚಿಟ್ಟು ಕಾಡಿಗೆ ಹಚ್ಚಿ ಕೊಡ್
ಎಣ್ಣೆ ಹೌದು ಅಲ್ಲ ಎಲ್ಲ ಕೊಡ್ತಾರೆ ರೀ. ಇವಂಗ ಚಾದ ಕೊಡ್ತಾರೆ. ಏಳು ದಿನದಾಗ ಏಳು ಪಟ್ನ ಆಡ ಆಳ ನೋಡ್ರಿ ಇಷ್ಟು.
ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಜೋಕುಮಾರ ಸ್ವಾಮಿಯ ಹಬ್ಬದ ಪರಂಪರೆಯಲ್ಲಿ ನಾವು ಎಣ್ಣೆ ಮತ್ತು ಹುತ್ತದ ಮಣ್ಣಿನಿಂದ ತಯಾರಿಸುವ ಜೋಕುಮಾರನನ್ನು ಹೊಸ ಬಿದಿರಿನ ಪುಟ್ಟೆಯನ್ನು ತೆಗೆದುಕೊಂಡು ಆ ಬಿದಿರಿನ ಪುಟ್ಟೆಯಲ್ಲಿ ಜೋಕುಮಾರ ಸ್ವಾಮಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಅದಕ್ಕೆ ಬೇವಿನ ಎಲೆ, ಸಜ್ಜೆ, ಜೋಳ, ದಾಸಿವಾಳ ಹೂವುಗಳಿಂದ ಪೂಜೆ ಮಾಡಿ ಅಲಂಕರಿಸುತ್ತಾ ಬಂದಿರುವುದನ್ನು ನಾವು ಕಾಣುತ್ತೇವೆ. ಹೀಗೆ ಬುಟ್ಟಿಯಲ್ಲಿ ಹೊತ್ತೊಯ್ಯುವ ಜೋಕುಮಾರನಿಗೆ ಗ್ರಾಮೀಣ ಮನೆ ಮನೆಗಳಲ್ಲಿರುವ ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರು ಅವರು ಅಡಕೆ, ಎಲೆ, ಅಕ್ಕಿ, ಜೋಳ, ಕಾಳು, ಕಡಿ ಮುಂತಾದ ಆಹಾರ ಪದಾರ್ಥಗಳನ್ನು ಆ ಜೋಕುಮಾರ ಸ್ವಾಮಿಯನ್ನು ಹೊತ್ತೊಯ್ದ ಮಹಿಳೆಯರಿಗೆ ನೀಡುತ್ತಾರೆ. ವಿಶೇಷವಾಗಿ ಮನೆಯಲ್ಲಿ ಹೈನ ಇದ್ದರೆ ಅವರು ಬೆಣ್ಣೆಯನ್ನು ಕೂಡ ಜೋಕುಮಾರ ಸ್ವಾಮಿಯ ಬಾಯಿಗೆ ಬೆಣ್ಣೆಯನ್ನು ಒರೆಸುವ ಪರಂಪರೆಯನ್ನು ಕೂಡ ನಾವು ಇವತ್ತು ಕಾಣುತ್ತೇವೆ. ಹೀಗಾಗಿ ಶ್ರೀಮಂತವಾದ ಜೋಕುಮಾರ ಸ್ವಾಮಿಯ ಪರಂಪರೆ ಸಂಸ್ಕೃತಿಯನ್ನು ನಾವೆಲ್ಲರೂ
ಹೊಡೆದೇರೋ ಬೆನವಯ
ಚಳ್ಳಗಣ್ಣ
ಉತ್ತರ ಕರ್ನಾಟಕದ ವೈವಿಧ್ಯಮಯವಾಗಿರ್ತಕ್ಕಂಥ ಜೋಕುಮಾರ ಸ್ವಾಮಿ ಹಬ್ಬದ ಪರಂಪರೆಯಲ್ಲಿ ಮತ್ತೊಂದು ಪ್ರಮುಖವಾದ ಅಂಶವೆಂದರೆ, ಹಿಂಗಾರು ಮಳೆ ಪ್ರಾರಂಭವಾಗುವ ಈ ಸಂದರ್ಭದಲ್ಲಿ ಹುಟ್ಟಿ ಬಂದಿರುವ ಜೋಕುಮಾರ ಸ್ವಾಮಿಯಲ್ಲಿ ಬಹುತೇಕ ಗ್ರಾಮೀಣ ಭಾಗದ ರೈತರು ತಮ್ಮ ಪ್ರಾರ್ಥನೆಯನ್ನು ಮಾಡ್ತಾರೆ ಜೋಕುಮಾರ ಸ್ವಾಮಿಯಲ್ಲಿ. ನಮಗೆ ಹಿಂಗಾರು ಬೆಳೆ ಹುಲಸಾಗಿ ಕೊಡು ತಂದೆ ಜೋಕುಮಾರ ಸ್ವಾಮಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದಾಗ ಹಿಂಗಾರು ಮಳೆಗಳೆಲ್ಲ ಚೆನ್ನಾಗಿ ಆಗಿ ಹುಲಸಾಗಿ ಬೆಳೆ ಬರುವಂತೆ ಪ್ರಾರ್ಥನೆಗೂ ಕೂಡ ಬೇಡಿಕೆ ಇಡ್ತಾನೆ. ಅದರ ಜೊತೆಗೆ ಎಷ್ಟೋ ಮಹಿಳೆಯರಿಗೆ ಮಕ್ಕಳ ಭಾಗ್ಯವನ್ನು ಕೂಡ ಕರುಣಿಸು ತಂದೆ ಅನ್ನುವಂಥ ಬೇಡಿಕೆ ಗ್ರಾಮೀಣ ಭಾಗದ ಮಹಿಳೆಯರು ಕೂಡ ಜೋಕುಮಾರ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಇಂಥ ಒಂದು ವಿಶಿಷ್ಟ ಪರಂಪರೆ, ಶ್ರೀಮಂತ ಪರಂಪರೆ ನಮ್ಮ ಕರ್ನಾಟಕದ ಜೋಕುಮಾರ ಸ್ವಾಮಿ ಪರಂಪರೆ ಅಂತ ಹೇಳುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ. ಹಾಗೆ ಮತ್ತೆ ಮುಂದಿನ ವಿಶೇಷ ಸಂಚಿಕೆಯಲ್ಲಿ ವಿಶೇಷ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು.